ನಾ ಇಲ್ಲದೇನಂತ ನಿನಗೆ ಯಾರು ಹೇಳಿದ್ರು?
ನೀ ಎಲ್ಲಿದಿ ಅಂತೇಳಿ ನನಗೂ ಹೇಳಿದ್ರು. ಅಲ್ಲ, ನಾನು ನಿನಗೇನು ಮಾಡಿದ್ದೆ? ಯಾಕೆ ನನ್ನ ಜೀವನದಾಗ ನೀ ಆಟ ಆಡಿದಿ? ಹಾಂ, ಯಾಕೆ ನನ್ನ ಜೀವನ ಹಾಳು ಮಾಡಿದಿ?
ಎಲ್ಲಿ ಸರಿ ಐತಿಲ್ಲ ಗೌರಿ, ನಾ ಏನು ಮಾಡೀನಿ? ನಾ ಏನು ನಿನ್ನ ಜೀವನ ಹಾಳು ಮಾಡೀನಿ?
ನನ್ನ ಗಂಡನ ಮುಂದೆ ನೀನೇ ಹೇಳಿ ಅಂತ, ಹಾಂ, ಆಕಿನ ಮದುವೆ ಆಗು, ನಿನಗೆ ದುಡ್ಡು ಸಿಗುತ್ತಾ ಅಂತೇಳಿ ನೀನೇ ಹೇಳಿ ಅಂತ. ನಾ ಏನು ಅನ್ಯಾಯ ಮಾಡಿದ್ದೆ ನಿನಗೆ?
ಓ ಆದ, ಹಂಗಾರೆ ನಿನಗೆ ಸತ್ಯ ಎಲ್ಲ ಗೊತ್ತಾತು.
ಎಲ್ಲ ಗೊತ್ತಾಗೈತಿ. ನೀನು ನನ್ನ ಅಣ್ಣ ಅಂತ ಹೇಳ್ಕೊಳಕ್ ನಾಚಿಗೆ ಬರಾಕತ್ತ ನನಗೆ.
ಏ ಹೋಗ, ನನಗೂ ನಿನ್ನಂತಕಿ ನನ್ನ ತಂಗಿ ಅನ್ನಕ ನಾಚೆ ಬರ್ತೈತಿ. ಅಷ್ಟಕ್ಕೂ ನೀ ಏನು ನನ್ನ ಸ್ವಂತ ತಂಗಿ ಅಲ್ಲಲ್ಲ.
ನಾನು ನಿನಗೇನು ಅನ್ಯಾಯ ಮಾಡಿದ್ನೆ? ಹಾಂ ರಘುವಣ್ಣ, ನಾನು ನಿನಗೇನು ಅನ್ಯಾಯ ಮಾಡಿದ್ದೆ? ಯಾಕೆ ನನ್ನ ಜೀವನದಾಗ ಆಟ ಆಡಿದ್ದಿ ನೀನು? ಯಾಕೆ ಹಿಂಗೆಲ್ಲ ಮಾಡಿದಿ?
ಇಷ್ಟಕ್ಕೆಲ್ಲ ಕಾರಣ ನಿಮ್ಮವ್ವನ. ನಿಮ್ಮವ್ವ ನನ್ನ ಜೀವನ ಹಾಳು ಮಾಡಿಲ್ಲ, ಅದಕ್ಕೆ ನಾನು ನಿನ್ನ ಜೀವನ ಹಾಳು ಮಾಡಿದೆ. ಅಲ್ಲಿಗೆ ಅಲ್ಲಿಗೆ ಸರಿ ಸಮ ಆತಲ್ಲ.
ಅದಕ್ಕೆ ಶೇಡ್ ಇಟ್ಕೊಂಡು ನನ್ನ ಜೀವನ ಹಾಳು ಮಾಡಿದ್ದೇನೆ. ಈಗ ನೋಡಿ, ನನ್ನ ಪರಿಸ್ಥಿತಿ ಎಷ್ಟು ಗಂಭೀರ ಐತಿ ಗೊತ್ತಾ? ನನ್ನ ಕೈಯಾಗ 10 ರೂಪಾಯಿನೂ ಇಲ್ಲ. ನಾನು ಅವನ ಜೊತೆ ಜೀವನ ಹೆಂಗೆ ಮಾಡಲಿ? ಹಾಂ, ಇಷ್ಟು ಕಠಿಣ ಐತಿ ಗೊತ್ತಾ ನನ್ನ ಜೀವನ?
ಅದು ನಿನ್ನ ಜೀವನ, ನಾನು ಏನು ಮಾಡೋಕ್ಕಾಗತ್ತ? ಅಷ್ಟಕ್ಕೂ ನನ್ನ ಹತ್ರ ಬಂದು ಹೇಳಿದ್ರ ನಾನು ಏನು ಮಾಡಲಿ? ಈಗೇನು ರೊಕ್ಕ ಇಲ್ಲನ? ಆಯ್ತು ತಗೋ, 1000 ರೂಪಾಯಿ ಕೊಡ್ತೀನಿ, ತೊಗೊಂಡು ಹೋಗ್ತಾ ಇರು.
ಥೂ, ನಿನ್ನೊಂದು 1000 ರೂಪಾಯಿ ಯಾರಿಗೆ ಬೇಕು? ನಿಂದೊಂದು ರೂಪಾಯಿ ಬೇಡ ನನಗೆ. ಆದ್ರೆ ನನಗೆ ಮೋಸ ಮಾಡಿದಲ್ಲ, ನೀ ಎಂದೂ ಉದ್ಧಾರ ಆಗಲ್ಲ. ನೀನು ನನ್ನ ಅಂತೇಳಿ ನಂಬಿದ್ನಲ್ಲ, ಅದು ನಾನು ಮಾಡಿರೋ ತಪ್ಪು. ಅಣ್ಣ ಅಂತ ನಂಬಿದ್ದಕ್ಕೆ ನಂಬಿಸಿ ಕುದಿಗೆ ಕೊಯ್ದಲ್ಲ.
ಓ, ನಿನ್ನಂಥವ ಶಾಪ ಹಾಕಿದ್ರೆ ನನಗೆ ಶಾಪ ತಟ್ಟಿಬಿಡ್ತಾನ. ಏ ಹೋಗಿ ಹೋಗಿ ಕಂಡಿ ನೋಡ, ನನ್ನ ಮನೆ ಮುಂದೆ ನೀ ಹೊಳ ಮಳ ಬರಕ್ಕೆ ಹೋಗ್ಬೇಡ.
ನನ್ನ ತಂಗಿ ನೀನು, ನಿನ್ನ ಜೀವನ ನಾನು ನೋಡ್ಕೊಂಡು ಹೋಗ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿ. ಆದ್ರೆ ನೀನು ನನ್ನ ಜೀವನ ಹಾಳು ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ. ಥೂ,
ನಿನ್ನ ಜೀವನ ಹಾಳಾಗಕ್ಕ ನಾ ಕಾರಣ ಅಲ್ಲ, ನಿನ್ನ ಜೀವನ ಹಾಳಾಗಕ್ಕ ನೀನೇ ಕಾರಣ. ನೀ ಯಾಕೆ ನನ್ನ ಮಾತು ಕೇಳಬೇಕು? ನಿನಗೂ ಸ್ವಂತ ಬುದ್ಧಿ ಇತ್ತಿಲ್ಲ, ವಿಚಾರ ಮಾಡ್ಬೇಕಿತ್ತು. ಈಗ ಹೇಳಕ್ ಬಂದ್ಲ, ನಿನಗೂ ದೇವ್ರ ಬುದ್ಧಿಶಕ್ತಿ ಕೊಟ್ಟಿದ್ನಿಲ್ಲ? ಹಾಂ, ಅಷ್ಟಕ್ಕೂ ನಾ ಏನು ಮದ್ವಿನ ಆಗ್ಬೇಕು ಅಂತ ಏನಾರ ಅಂದೇನ? ನಿನಗೂ ಇಷ್ಟ ಆತು, ಅವಂಗೂ ಇಷ್ಟ ಆತು, ಇಬ್ರು ಪ್ರೀತಿ ಮಾಡಿದ್ರಿ, ಮದ್ವೆ ಆದ್ರಿ ಅಷ್ಟೇ. ಅವ ಯಾರು ಏನು ಎತ್ತ ಅಂತೇಳಿ ತಿಳ್ಕೊಳಕ ನಿನಗೆ ಜ್ಞಾನ ಇರ್ಲಿಲ್ಲನ? ಈಗ ಹೇಳಕ್ ಬಂದಾಳ ಇಲ್ಲಿ ಇಲ್ಲಿ ನನ್ನ ಮುಂದೆ ದೊಡ್ಡ ದೊಡ್ಡದಾಗಿ ಮಾತಾಡಕ್ ಬಂದಾಳ. ಹೋಗ್ ಹೋಗ.
ಇಷ್ಟು ನೀಚದಿ ಅಂತ ಗೊತ್ತಾಗಲಿಲ್ಲ. ನಿನ್ನ ನಂಬಿ ನಾ ಮೋಸ ಹೋಗೋದೆ.
ಏ ಸುಮ್ಮನೆ ಹೋಗ, ಕಂಡಿದ್ ನಾನು. ಏನು ದೊಡ್ಡದಾಗಿ ಮಾತಾಡಕ್ ಬಂದ್ಲು, ಮೋಸ ಗೀಸ ಅಂತಿ. ನಿಮ್ಮವ್ ನನಗೆ ಮೋಸ ಮಾಡಿಲ್ಲಲ್ಲ, ಅದು ಮೋಸ ಅಲ್ಲನ? ಹಾಂ, ಆಟಕ್ಕೂ ನಿಮ್ಮಪ್ಪ ನಿಮ್ಮವ್ವ ನೀ ಮೋಸ ಮಾಡಿದ್ದಿಲ್ಲ. ನಾ ಹೇಳಿದ್ರೆ ನೀ ಕೇಳ್ಬಿಡ್ಬೇಕನ? ನಿಮ್ಮಪ್ಪ ನಿಮ್ಮವನ ಮ್ಯಾಗ ಪ್ರೀತಿ ಇತ್ತಂದ್ರ ನಾನು ನಿಮ್ಮಪ್ಪ ನಿಮ್ಮವ್ವ ಹೇಳೋದಲ್ಲಿ ಲಗ್ನ ಆಗ್ಬೇಕಿತ್ತು. ನೀ ಯಾಕೆ ನನ್ನ ಮಾತು ಕೇಳ್ಬೇಕು? ಬಂದ್ಬಿಟ್ಲೆ ಹೇಳಾಕ ಈಗ.
ನಿನ್ನಿಂದ ನನ್ನ ಜೀವನ ಎಲ್ಲ ಹಾಳಾತ. ನಾ ಒಬ್ಬ ಬಿಕಾರಿನ ಮದುವೆ ಹಂಗೆ ಆಗುವಂಗೆ ಮಾಡಿಬಿಟ್ಟು ನೀನು. ನನ್ನ ತಲೆ ಎತ್ತಿ ಅಡ್ಡಾಡ್ಲಾರ್ದಂಗೆ ಮಾಡಿಟ್ಟಿ. ನನ್ನ ಜೀವನನ ಹಾಳು ಮಾಡಿದಿ, ನಿನ್ನ ಜೀವನನೂ ಹಾಳಾಕತಿ ನೋಡ್ಬೇಕಂದ್ರೆ.
ನಿನ್ನಂತಕಿ ಶಾಪ ನನಗೆ ತಟ್ಟತ್ ಬಾ. ಹೋಗ್ ಹೋಗ್ ಕಂಡೀನ್, ಕೈಯ ರೊಕ್ಕ ಇರ್ಲಿಕ್ಕಂದ್ರ ಇಂಥ ಮಾತು ಬರ್ತಾವಂತ ಗೊತ್ತೈತಿ, ಹೋಗು.
ನಾ ಎಷ್ಟು ದೊಡ್ಡ ತಪ್ಪು ಮಾಡಿದೆ. ನಮ್ಮ ತಂದೆ ತಾಯಿ ಮಾತು ಕೇಳಬೇಕಿತ್ತು. ನಾನು ಒಂದು ಮಾತು ಕೇಳಿದ್ನಂದ್ರೆ ಇವತ್ತಿನ ದಿನ ನನ್ನ ಜೀವನ ಹಿಂಗತಿ ಹಾಕಿರಲಿಲ್ಲ.
ಈಗ ಹೋಗಿ ಅವ್ರ ಮುಂದೆ ಹೇಳಿನಿ ಅಂದ್ರೆ ಅವ್ವ ನೀನು ಬರೋಬ್ಬರಿ ಆಗೈತೆ ಅಂತಂತಾಳ. ಬೇಡ ಅನ್ಸ್ಕೊಳೋದು, ಕಷ್ಟನಾರ ಆಗಲಿ ಸುಖನಾರ ಆಗಲಿ ಅವ್ನು ಕೂಡ ಹೇಳ್ತೀನಿ. ಆದ್ರೆ ಇವನು ಮಾತ್ರ ಸುಮ್ಮ ಬಿಡಂಗಿಲ್ಲ. ನನ್ನ ಜೀವನದಾಗ ಇವ ಹೆಂಗೆ ಆಟ ಆಡ್ಯಾನ ಅಂದ್ರೆ ಇವ ರಾಘವನ್ನ ಇವನ ಜೀವನದಾಗ ನಾ ಆಟ ಆಡೇ ತೋರಿಸ್ತೀನಿ. ನಾ ಏನನ್ನೋ ತೋರಿಸ್ತೀನಿ ಇವಂಗೆ. ನಾ ಹೆಂಗೆ ಒಂದೊಂದು ರೂಪಾಯಿಗೂ ನರಳುವಂಗೆ ಮಾಡಕತ್ತಿಯಲ್ಲ, ಹಂಗೆ ನಿನಗೆ ಒಂದೊಂದು ರೂಪಾಯಿಗೂ ನರಳ್ಬೇಕು. ಒಂದೊಂದು ರೂಪಾಯಿನೂ ನೀನು ಭಿಕ್ಷೆ ಬೇಡ ತಿನ್ಬೇಕು, ಹಂಗತಿ ಮಾಡಿ ಕೈ ಬಿಡ್ತೀನಿ ನಿನ್ನ ನೋಡಕಂತೆ.
ನಾನು ಮುಂದೆ ದನಿ ಎತ್ತಿ ಮಾತಾಡಕ್ಕೆ ಬಂದ. ನಡಿ ನಡಿ.
ನಿನ್ನ ಹೆಂಡ್ತಿನ ನಿನ್ನ ವಿರುದ್ಧ ನಿಂದ್ರಿಸ್ತೀನಿ ನೋಡಕಂತೆ, ನಿನ್ನ ಜೀವನ ಹೆಂಗೆ ಹಾಳು ಮಾಡ್ತೀನಂತೆ.
ನಿನಗಂತೇಳಿ ಶೇಂಗಾ ಉಂಡಿ ಮಾಡೇನಿ ತಗೋ.
ನನಗಂತ ಮಾಡಿಯೋ ಏನು ನಿಮಗಂತ ಮಾಡ್ಕೊಂಡಿದ್ದ ನನಗಂತ ಸುಳ್ಳು ಹೇಳ್ಕೊಡಕತ್ತೀವೋ?
ನಿನಗಂತ ಮಾಡೀನಿ, ಮತ್ತೆ ಅದ್ರಾಗ ಏನೈತಿ ಸುಳ್ಳು ಹೇಳೋದು?
ಅಂದಂಗೆ ನಿಮ್ಮನ್ನ ಹ್ಞೂ ಅನ್ಬೇಕಲ್ಲ ನಮ್ಮಿಬ್ರು ಮದ್ವೆ. ನಿಮ್ಮನ್ನ ಹ್ಞೂ ಅಂದ್ರೆ ಬೇಸಿ, ನಿಮ್ಮನ್ನ ನಮ್ಮಿಬ್ರು ಮದ್ವೆ ಬ್ಯಾಡ ಅಂದ್ರೆ?
ಅದೇಂಗ್ ಬೇಡ ಅಂತಾನ? ನಾ ಹೇಳ್ತೀನಿ, ನಾ ಮದುವೆ ಆದ್ರ ಶಂಕರನಂತೆ.
ಏ ಬಿಲ್ಕುಲ್ ಬೇಡ ಬೇಡ ಅಂತಂದ್ರೆ ಏನು ಮಾಡ್ತಿ?
ಇಬ್ರು ಓಡ್ ಹೋಗಿ ಮದುವೆ ಆಗೋಣ.
ನನ್ನ ಸಂಬಂಧ ಹಂಗಾದ್ರೆ ಎಲ್ಲಾರನ್ನೂ ಬಿಟ್ಟು ಬರ್ತೀಯಾ?
ನಿನ್ ಸಂಬಂಧ ನಾ ಎಲ್ಲಾರನ್ನೂ ಬಿಟ್ಟು ಬರ್ತೀನಿ. ಮೊದ್ಲೇಕ ಕೇಳೋದು, ಮತ್ತೆ ಅವ್ರು ಒಪ್ಕೊಲಿಕ್ಕೆ ಅಂದ್ರೆ ಇನ್ನೇನ್ ಮಾಡಕ್ಕಾಗತ್ತ?
ಆರಾಮ್ ರೀ ಮಾವರ.
ಕುಂದ್ರ ಮತ್ತೆ ಕೇದ್ ನಿಂದಿರ್ತಿ. ಅಣ್ಣ ಬಾ, ನಿನಗೂ ಉಂಡೆ ಹಾಕೊಡ್ತೀನಿ ತಿನ್ ಬಾ.
ಅಣ್ಣ ನೀವು ತಗೋರಿ ಉಂಡಿನ. ಇಲ್ಲ ಶಂಕರ, ನೀ ತಗೋತೀನಿ, ನಾ ಹಿಂದೆಗಡೆ ತಿಂತೀನಿ ತಗೋ.
ಇವ ಮೂಕ್ ದೇವ್ರ ಮುಂದೆ ನಾಲ್ಕು ದೇವ್ರ ಸತ್ತು ಅಂತ ಇವನು ಸುಮ್ಮ ಕೂತ, ಇವನು ಸುಮ್ಮ ಕೂತ. ಶಂಕರ ಏನೋ ಮಾತಾಡ್ತೀನಿ ಅಂದಲ್ಲ, ಅನ್ನನ್ ಕೂಡ ಮಾತಾಡು.
ಅದು ಅದು ಮತ್ತು ಮಾವರ, ಮತ್ತು ನಾನು ಮೀನಾಕ್ಷಿನ ಲಗ್ನ ಆಗ್ಬೇಕಂತ ಮಾಡೀನಿ ರೀ. ನಿಮ್ಮ ಮನ್ಯಾಗ ಸುಮ್ಮಿರ್ತಾರನಪ್ಪ? ಯಾಕಂದ್ರೆ ನಿಮ್ಮಪ್ಪಾರು ಆಸ್ತಿ ಅಂತಸ್ನ್ಯಾಗ ದೊಡ್ಡವ್ರಪ್ಪ. ನಮ್ಮ ಮನೆ ಹುಡುಗಿನ ಅದು ಹೆಂಗು ಅಂತಾರ ಅವರು. ನೋಡ್ರಿ, ಅವ್ರು ಇನ್ನು ಹೋಗಿ ಕೇಳಿದ್ರು ಅವ್ರು ನಮ್ಮ ಮದ್ವೆಗೆ ಒಪ್ಪಂಗಿಲ್ಲ. ಅಷ್ಟಕ್ಕೂ ಅವರು ನನ್ನ ಹೊರಗೆ ಹಾಕೊಂಬಂದಾಗ ನಾ ಯಾ ಪೈಸಾ ಕೊಟ್ಟಿಲ್ಲ. ನೀವು ಉಡಾಳದಿ, ನಿನ್ನ ಕೈಲಿ ಏನೂ ನಿಗಂಗಿಲ್ಲ ಅಂತೇಳಿ ನನ್ನ ಹೊರಗೆ ಹಾಕಿದ್ರು. ನನಗೆ ದಿಕ್ಕು ತೋರ್ಸದಂಗಾಗಿತ್ತು. ನನಗೆ ಮೀನಾಕ್ಷಿನ ಒಂದು ಸ್ವಲ್ಪ ರೊಕ್ಕ ಕೊಟ್ಲು. ಅದ ರೊಕ್ಕದಾಗ ನಾನು ಸಣ್ಣದಾಗಿ ಒಂದು ಬಿಸ್ನೆಸ್ ಚಾಲೂ ಮಾಡಿದೆ. ಇವತ್ತಿನ ದಿನ ಒಂದು ಮಟ್ಟಕ್ಕೆ ಬಂದು ನಿಂತೀನಿ ನೋಡ್ರಿ. ನನ್ನ ಭಾಗ್ಯದ ದೇವತೆ ಇದ್ದಂಗೆ. ಅದಕ್ಕೆ ಈ ದೇವತೆನ ನನಗೆ ಕೊಟ್ಟು ಮದುವೆ ಮಾಡಿರಿ. ಅದೇನಿಲ್ಲಪ್ಪ, ಅದು ಮತ್ತು ನಿಮ್ಮ ಮನ್ಯಾಗ ಮತ್ತು ನಾಳೆ ಏನಾರ ಕಿರಿಕಿರಿ ಮಾಡಿದ್ರಂದ್ರೆ ಅಂತ, ನಾಳೆ ನಮಗೆ ಬಂದು ಹೆಂಗೆ ಮದ್ವೆ ಮಾಡಿಸಿದ್ರಿ ನೀವು ಅಂತ ನಿಂತ್ರೆ ಏನು ಮಾಡೋದಪ್ಪ? ನಂದೇನು ಅಭ್ಯಂತರ ಇಲ್ಲ, ಆಯ್ತು ನಿಮ್ಮ ಮೊದ್ಲಿನ ಗತಿ ಇಲ್ಲ ಅಂತೇಳಿ ಹಾಂ ಊಡಾತನ ಮಾಡಂಗಿಲ್ಲ, ನಾ ಎಲ್ಲ ಚಲೋ ಆಗಿನಿ ಅಂತಂತಿ. ಆಯ್ತು, ನಿನ್ನ ನೋಡಿ ನಾ ಕೊಡ್ಬೋದು. ಆದ್ರೆ ನಿಮ್ಮ ಮನೆಯವ್ರು ನಾಳೆ ಸುಮ್ಮನೆ ಇರ್ಬೇಕಲ್ಲ, ಬಂದು ಜಗಳ ತೆಗೆದ್ರೆ ಏನು ಮಾಡೋದು? ಅವ್ರ ಬಗ್ಗೆ ತಲೆನ ಕೆಡಿಸ್ಕೋಬೇಡ್ರಿ. ಹಾಂ, ನಾ ಏನು ಅವ್ರದ್ದು ಏನು ಆಸ್ತಿ ಒಳಗೆ 1 ರೂಪಾಯಿ ಕೊಡ ಅಂತನೂ ಹೋಗಂಗಿಲ್ಲ. ಆಟಕ್ಕೂ ಅವ್ರದ್ದು ಏನೂ ಬೇಡ ನಮ್ಗೆ, ಅವ್ರದ್ದು ಬಿಡಿಗಾಸು ಬೇಡ ನಮ್ಮಪ್ಪ ನಮ್ಮ ಒಂದು. ಅವ್ರು ಏನಾರ ಅಂದ್ರೆ ನಾನು ಉತ್ತರ ಕೊಡ್ತೀನಿ. ಯಾಕೆ ಹೇಳು, ನಾ ಮನೆಯಿಂದ ಒಂದು ಬಿಡಿಗಾಸು ತಂದಿಲ್ಲ. ಏನಂತಾರೆ ಅವರು? ನಾನು ನನ್ನ ಸ್ವಂತ ಕಾಲ ಮ್ಯಾಗ ನಿಂತೀನಿ, ನಾ ದುಡಿತೀನಿ, ತಿಂತೀನಿ. ಏನಂತಾರೆ ನನಗೆ?
ನೋಡ್ತಮ್ಮ ಶಂಕರ, ಈಗ ತಪ್ಪಾಗತ್ತ. ನೀನು ನಿಮ್ಮ ಅಪ್ಪ ನಿಮ್ಮವನ ಮುಂದೆ ಹೇಳ್ಬೇಕಾಗತ್ತ ಹಿಂಗ ಮದುವೆ ಆಕೀನಿ ಅಂತೇಳಿ.
ಅತ್ತಿ ಈಗ ನಾನು ಮದ್ವೆ ಹಾಕಿನ ಅಂದ್ರೆ ಅವ್ರು ಮದ್ವೆ ಮಾಡಿಸ್ಕೊಡಂಗಿಲ್ಲ. ಹೆಂಗಾರ ಮಾಡಿ ಮದ್ವೆ ತಪ್ಪಿಸ್ಬೇಕಂತಂತಾರ.
ಯಾಕ್ರಿ ಅತ್ತಿ, ನಿಮ್ಮ ಮಗಳನ್ನ ನಾ ಚಂದ ನೋಡ್ಕೊಳಂಗಿಲ್ಲ ಅಂತ ಅನ್ಸ್ತದ ನಿಮಗೆ? ನನ್ನ ಮ್ಯಾಲ ನಂಬಿಕೆ ಇಲ್ಲನ?
ನಂಬಿಕೆ ಪ್ರಶ್ನೆ ಅಲ್ತಮ್ಮ, ನಾಳೆ ಸುಮ್ಮನೆ ಕಿರಿಕಿರಿ ಆಗ್ಬಾರ್ದಲ್ಲ ಅಂತ.
ಏನು ತೊಂದರೆ ಇಲ್ಲಾರ್ದಂಗೆ ನಾನು ನೋಡ್ಕೋತೀನಿ. ನೀವೇನು ನಮ್ಗೆ 10 ರೂಪಾಯಿ ವರದಕ್ಷಿಣೆ ವರೋಪಚಾರ ಏನು ಕೊಡೋದು ಬೇಡ ನನಗೆ. ನನಗೇನಿಲ್ರಿ, ದಾರಿ ಎರೆದು ಕೊಡ್ರಿ ಸಾಕು. ನಂಗೇನೇನು ಬೇಡ, ನನಗೂ ಏನು ಕೊಡಬೇಡ್ರಿ. ಅತ್ತಿ, ಮೀನಾಕ್ಷಿಗೂ ಏನು ಹಾಕಬೇಡ್ರಿ. ನಾ ಆಕಿಗೆ ಅಂತೇಳಿ ಬಂಗಾರ ಸರ ಮಾಡ್ಸೀನಿ. ಮತ್ತು ನನ್ನ ಮ್ಯಾಲ ನಂಬಿಕೆ ಇಲ್ಲನ್ರಿ ಮಾವ್ರ? ಹೇಳ್ರಿ ಈಗ. ಮತ್ತು ಮನಿನೂ ತೊಗೊಳಕತ್ತೀನಿ ರೀ ಒಂದು. ಹಂಗಲ್ಲ ಅದು, ನಮ್ಮ ತಂಗಿ ಲಗ್ನನ ಧಾಮ್ ಧೂಮಾಗಿ ಮಾಡ್ಬೇಕು ಅನ್ನೋದಿತ್ತ. ಮತ್ತು
ಅಣ್ಣ, ನನಗೆ ಈ ಆಡಂಬರ ಮದ್ವೆ ಬ್ಯಾಡ ಅಣ್ಣ. ನಾವು ಇಷ್ಟಪಟ್ಟೋರ್ಕಿನ್ನ ನಮ್ಮನ್ನ ಯಾರು ಇಷ್ಟಪಟ್ಟಿರ್ತಾರೋ ಅವ್ರನ್ನ ಲಗ್ನ ಆದ್ರೆ ನಾವು ಜೀವನ ಪರ್ಯಂತ ಅವ್ರು ಕೂಡ ಸುಖವಾಗಿರ್ತೀವಿ ಅಂತ. ಅಣ್ಣ, ನಮ್ಮಿಬ್ಬರನ್ನು ದೂರ ಮಾಡಬೇಡ, ಒಪ್ಕೋರ ನಮ್ಮಿಬ್ಬರ ಮದ್ವಿನ.
ಹ್ಞೂ ಸರಿ ಆಯ್ತು, ಒಂದು ಚಲೋ ದಿನ ನೋಡಿ ಇಬ್ರದ್ದು ಮದುವೆ ಮಾಡಿಸ್ಬಿಡ್ತೀವಿ. ನಾ ಮುಹೂರ್ತನ ತೆಗೆಸ್ಕೊಂಬಂದ್ಬಿಟ್ಟೇನಿ ರೀ ಮಾವರ. ಹಾಂ, ಜೋರದಿಯಪ್ಪ. ಇನ್ನು 4 ದಿನಕ್ಕೆ ದಿವ್ಸ ಚಲೋ ಐತಂತ ಅದಕ್ಕೆ. ಹ್ಞೂ ಆತು ತಗೋರಪ್ಪ, ಹಂಗಾದ್ರೆ ಅಷ್ಟ ಮಾಡೋಣ ತಗೋ.
ಹೊಟ್ಟೆ ಬೇರೆ ಚುರುಗುಡಕತ್ತೈತಿ, ಏನು ಮಾಡಲಿ? ಹಣ್ಣು ಎಷ್ಟೊತ್ತು ಮಾಡ್ತಿದ್ರು ಕುದಿಯಾಕ. ನನಗರ ಪಲ್ಯ ಹೆಂಗೆ ಮಾಡ್ತಾರಂತ ಗೊತ್ತಿಲ್ಲ, ಸಾರು ಹೆಂಗೆ ಮಾಡ್ತಾರಂತ ಗೊತ್ತಿಲ್ಲ. ಏನು ಮಾಡಲಿ? ಒಂದಿವ್ಸ ಉಪ್ಪಿನಕಾಯಿ ಅದಾವ, ಅದನ್ನ ಹಾಕೊಂಡು ತಿಂತೀನಿ. ಒಂದಿಟ್ಟು ಎಣ್ಣೆ ಉಪ್ಪಿನಕಾಯಿ ಹಾಕೊಂಡು ತಿಂತೀನಪ್ಪ. ಹೊಟ್ಟೆ ನುಸಕತ್ತೈತಿ, ಕೈಯಾಗ ಬಿಡಿಗಾಸಿಲ್ಲ, ಏನು ಮಾಡಲಿ ನಾನು? ಅಯ್ಯೋ ದೇವ್ರೇ, ಯಪ್ಪ ಹೊಟ್ಟೆ ಯಾವ ನಮೂನೆ ಹಸ್ತತಿ. ಈಗ ತವ್ರ ಮನೆಗೆ ಹೋದ್ನಂದ್ರೆ ಅಯ್ಯೋ ನಮ್ಮವ್ವ ಸುಮ್ಬಿಡ್ತಾಳ, ಚೀತು ಅಂತಾಳ, ಬರೋಬ್ಬರಿ ಆತ್ ಬಾ ನಿನಗಂತಾಳ. ಆಕಿ ಕೈಲಿ ಅನಿಸ್ಕೋಬೇಕಾ? ಬೇಡ ಬೇಡ, ಕಷ್ಟರಲ್ಲಿ ಸುಖ ಇಲ್ಲಿ ಇಲ್ಲೇ ಇರ್ತೀನಿ. ನಮ್ಮವ್ವನ ಹೆಂಗಾರ ಎದುರಿಸ್ಬೋದು, ಆದ್ರೆ ನಮ್ಮ ಗಂಗಾದಳಲ್ಲ, ಆಕಿ ಇದ್ರಿಗೆ ನಾ ಸೋತ್ ನಡಿಯದ. ಒಲ್ಲೆಪ್ಪ ಒಲ್ಲೆ, ಆಕಿಗೆಲ್ಲ ಎಷ್ಟು ಅಸಹ್ಯ ಮಾಡೀನಿ. ಈಗ ಆಕಿ ನಾನು ನೋಡಿ ಅಸಹ್ಯ ಮಾಡ್ಲಾರ್ದ ತಾನು, ಆಕಿನೂ ನನಗೆ ಮಾತಾಡ್ತಾಳ. ಬೇಡ ಬೇಡ, ಏನಾರ ಯಾಕೆ ಗೊಲ್ಲಕ್ಕ ಮಾಡ್ಕೋತೀನಿ. ಯಪ್ಪ ಹೊಟ್ಟೆ, ಇವ್ರ ತಾಯಿ ಮಗಳು ಎಷ್ಟು ನಾಟಕ ಮಾಡಿದ್ರು ನೋಡು. ಅಯ್ಯೋ ದೇವ್ರೆ, ಅಯ್ಯೋ ಅದಾಗ ಉಪ್ಪಿನಕಾಯಿ ಹಾಕೋಬೇಕಂದ್ರೆ ಅಷ್ಟು ಉಪ್ಪಿನಕಾಯಿ ತಮ್ಮ ಹತ್ರ ತೆಗೆದಿಟ್ಕೊಂಡಾರ, ಉಪ್ಪಿನಕಾಯಿನೂ ಇಲ್ಲ. ಇದೊಂದು ಟಮಾಟೆ ಹಣ್ಣು ಐತಿ, ಇದನ್ನ ಹೆಚ್ಕೊಂಡು ಹಾಕೊಂಡು ತಿಂತೀನಿ. ಯವ್ವಾ ಹೊಟ್ಟೆ. ಏ ಥೂ, ಅಯ್ಯೋ ದೇವ್ರೆ, ಉಪ್ಪಿನ ಉರುಳು ಮಾಡಿಟ್ಟಿನ ಅನ್ನನ. ಅಯ್ಯೋ ತಿನ್ನಕ್ಕೂ ಆಗವಲ್ದು, ಹೊಟ್ಟೆರ ನಮ್ಮನೆ ಹಸ್ತತಿ. ಏನು ಮಾಡಲಿ, ಕೈಯ ರೊಕ್ಕನೂ ಇಲ್ಲ ನನಗ. ಈ ಅನ್ನಕ್ಕೆ ನೋಡಿದ್ರೆ ಎಷ್ಟು ಗುಂಡು ಉಪ್ಪು ಹಾಕಿಬಿಟ್ಟಿನಿ. ಅಯ್ಯೋ ದೇವ್ರೆ, ತಿನ್ನಕ್ಕೆ ಬಾಯಿ ಇಡಕ್ಕೆ ಆಗವಲ್ದು. ಸ್ವಲ್ಪ ನೀರು ಹಾಕೊಂತೀನಿ. ಹೊಟ್ಟೆ ಹಸಿವಿಗೆ ಮಾತ ಅದೇನೋ ಅಂತಾರಲ್ಲ, ಮತ್ತೆ ಚಕ್ರ ಬಂದು ಬಿದ್ದೀನಿ. ಸ್ವಲ್ಪ ನೀರಾರ ಹಾಕೊಂತೀನಿ, ಅಂದ್ರೆ ಒಂದಿಟ್ಟು ಉಪ್ಪು ಕಡಿಮೆ ಆಗ್ಬೋದು. ಅಯ್ಯಪ್ಪ, ಅಯ್ಯೋ ಅಯ್ಯೋ ದೇವ್ರೇ, ಇಲ್ಲಿ ನನಗೆಲ್ಲ ಥರದಿಂದ ಮೋಸಪ್ಪ. ಜೀವನದಾಗ ಹೆಂಗೋ ಇರ್ಬೇಕು ಅನ್ಕೊಂಡೆ, ಹೆಂಗೆ ಹೆಂಗೋ ಆಯ್ತು ನನ್ನ ಜೀವನ. ನಿನ್ನ ಬಟ್ಟೆ ಬೇರೆ ತೊಳಿಬೇಕು. ಅಯ್ಯೋ ದೇವ್ರೆ, ಹೆಂಗೆ ತೊಳಿಯೋದಪ್ಪ? ಬಡ ಬಡ ಉಣ್ತೀನಿ, 2 ದಿನದ ಹೊತ್ತಾತ. ಇದು ಹಂಗೆ ಒಳ ಮಳ ಹಾಕೊಳಕತ್ತೀನಿ. ರಾಣಿ ಥರ ಬೆಳೆದಕ್ಕೆ ಇವತ್ತಿನ ದಿನ ನನ್ನ ಪರಿಸ್ಥಿತಿ ನೋಡಿ ಹೆಂಗಾತ.